ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ಇಂದಿಗೆ ನಮ್ಮ ಈ ಚಾನಲ್ ಹತ್ತು ತಿಂಗಳು ಮುಗಿಸಿದೆ. ಹತ್ತು ತಿಂಗಳ ಅವಧಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಐನೂರು ಸಬ್ಸ್ಕ್ರೈಬರ್ ದಾಟಿದ್ದೇವೆ. ಯಾವುದೇ ವ್ಯಕ್ತಿಗಳನ್ನು, ಪಕ್ಷಗಳನ್ನು ಸುಖ ಸುಮ್ಮನೆ ಹೊಗಳದೆ ತೆಗಳದೆ, ಕೆಲ ಬೆದರಿಕೆಗಳಿಗೂ ಜಗ್ಗದೆ ಊರಿನ ಸಮಸ್ಯೆಗಳನ್ನು ನಮ್ಮ ಪತ್ರಿಕೆ ಮುಖಾಂತರ, ನಮ್ಮ ಯೂಟ್ಯೂಬ್ ಮುಖಾಂತರ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡಿದ್ದೇವೆ. ನಿಮ್ಮ ಆಶೀರ್ವಾದ ಹೀಗೆ ಸದಾ ಮುಂದುವರಿಯಲೆಂದು ಆಶಿಸುತ್ತೇವೆ. ಇದು ಭದ್ರಾ ನದಿಯ ಅಣೆಕಟ್ಟು. ಕರ್ನಾಟಕದ ಸರಿಸುಮಾರು ಹನ್ನೆರಡರಿಂದ ಹದಿಮೂರು ಜಿಲ್ಲೆಗಳಿಗೆ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ನೀರುಣಿಸುವ ನದಿ ನಮ್ಮ ಹೆಮ್ಮೆಯ ಭದ್ರಾ ನದಿ.
ಬಾ ಅದೇ ಫೋಟೋ.
ಮಳೆಗಾಲ ಬಂತೆಂದರೆ ಸಾಕು, ಎಲ್ಲರ ಕಣ್ಣು ಈ ಭದ್ರಾ ಅಣೆಕಟ್ಟಿನ ಮೇಲೆ. ನಿನ್ನೆ ಎಷ್ಟು ಅಡಿ ಇತ್ತು, ಇವತ್ತು ಎಷ್ಟು ಅಡಿ ಇದೆ ಅಂತ ಎಲ್ಲರ ಗಮನ. ಭಾನುವಾರ ಭದ್ರಾವತಿ ಶಾಸಕರ ನೇತೃತ್ವದಲ್ಲಿ ಭದ್ರಾ ನದಿಗೆ ಬಾಗಿನ ಸಮರ್ಪಣಾ ಕಾರ್ಯಕ್ರಮ ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಭದ್ರಾವತಿ ಸುತ್ತಮುತ್ತ, ತರೀಕೆರೆ, ಶಿವಮೊಗ್ಗದ ಸುತ್ತಮುತ್ತ ಜನ ಬಹಳ ಸಂಖ್ಯೆಯಲ್ಲಿ ಜನ ಸೇರಿದ್ದರು.
ಹೋರಾಟ ನಡೆಸಿದ ತಪ್ಪಿಗಾಗಿ ಜಾಂಬವಂತನಂದ. ಹೋರಾಟ ನಡೆಸಿದ ತಪ್ಪುತ್ತ ಶರಣು ಶರಣು ಎಂದ. ಶಮಂತಕ ಮಣಿಯನ್ನು ಕಂಡ ಯದುಕುಲ ಹೊಗಳಿದೆ ಕೃಷ್ಣನ ಕಂದ.
ಬಾಗಿನ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಹರಕೆ ಹೊತ್ತಿದ್ದ ಕೆಲವರು ಕಾಯಿಗಳನ್ನು ಒಡೆದು ಹರಕೆ ತೀರಿಸಿದರು.
ಬಾ ಅದೇ ಫೋಟೋ.
ಕಾರ್ಯಕ್ರಮದ ವೇದಿಕೆಯಲ್ಲಿ ಬಿಳಿಕಿ ಮಠದ ಶ್ರೀಗಳು, ಭದ್ರಾವತಿ ಶಾಸಕರಾದ ಬಿ ಕೆ ಸಂಗಮೇಶ್ವರವರು, ತರೀಕೆರೆ ಶಾಸಕರಾದ ಶ್ರೀನಿವಾಸ್, ರಾಜ್ಯ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿಧಾನ ಪರಿಷತ್ ಸದಸ್ಯರಾದ ಬಲ್ಕೀಶ್ ಬಾನು, ಸ್ಥಳೀಯ ಮುಖಂಡರುಗಳಾದ ಮಾಜಿ ನಗರಸಭಾಧ್ಯಕ್ಷರಾದ ಚೆನ್ನಪ್ಪನವರು ಮತ್ತು ಹಾಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕಾಂತರಾಜರವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಮಾನ್ಯ ಮಂತ್ರಿಗಳಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೀಪವನ್ನು ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು.
ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿರುವಂತಹ.
ಈ ಕಾರ್ಯಕ್ರಮದಲ್ಲಿ ಆಕರ್ಷಿತರಾಗಿದ್ದ ಭದ್ರಾವತಿ ಶಾಸಕರ ಬೀಗರು ಹಾಗೂ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಸಂಗಮೇಶ್ ಅವರನ್ನು ಮಂತ್ರಿ ಸ್ಥಾನ ಕೊಡಿಸುವಲ್ಲಿ ನಾನು ಪ್ರಯತ್ನಿಸುತ್ತೇನೆ ಎಂದಷ್ಟೇ ಹೇಳುವುದರ ಜೊತೆಗೆ ರಾಜ್ಯದ ಹದಿನೇಳು ಸಾವಿರದ ಎಂಟುನೂರು ಅಂಗನವಾಡಿಗಳನ್ನು ಅತಿ ಶೀಘ್ರದಲ್ಲಿಯೇ ಸರ್ಕಾರಿ ಮಾಂಟೆಸರಿಗಳನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗುವುದು ಎಂದು ಭರವಸೆ ನೀಡಿದರು.
ವೇದಿಕೆ ಮೇಲೆ ನೀವು
ಮಂತ್ರಿ ಆಗಲಿ ಅಂತ ಹೇಳಿ ವಿಸ್ತರಣೆ ಏನಾದ್ರು ಇದೆಯಾ ಮ್ಯಾಮ್?
ಅಲ್ಲ, ಸುಮ್ಮನೆ ಜೋಕ್ ಮಾಡಿ. ಚರ್ಚೆಗಳಾಗ್ತಿದಾವೆ ಮೇಡಮ್, ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ
ಚರ್ಚೆಗಳ.
ಅದೇನೋ ಹೇಳ್ತಾರಲ್ಲ, ಕಾಯಿ ಏನು ಕಾಗೆ ಕೂತ್ಕೊಳ್ಳೋಕ್ಕೂ ತೊಡೆ ಉರಿಯುತ್ತೆ ನೋಡಿ.
ಅನ್ನುವಂಥ.
ಆ, ಎಲ್ಲ ಮಠಮಾನ್ಯರು ಎಲ್ಲ.
ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ಗಣೇಶ್ ರವರು ನೆರವೇರಿಸಿಕೊಟ್ಟಿದ್ದು.